Hi everyone, welcome to my YouTube channel. ಇವತ್ತು ನಾನು ಕ್ಯಾರೆಟ್ ಹಲ್ವಾ ಮಾಡ್ತಾಯಿದ್ದೀನಿ. ಅದಕ್ಕೆ ಕ್ಯಾರೆಟು, ಹಾಲು, ಸಕ್ಕರೆ, ಕೋವಾ ಮತ್ತು ದ್ರಾಕ್ಷಿ, ಗೋಡಂಬಿ, ಒಂದು ಚಿಕ್ಕದು ಆರೆಂಜ್ ಕಲರ್ ಡಬ್ಬಿ ಕಲರ್ಗೋಸ್ಕರ, ಮತ್ತು ತುಪ್ಪ. ಫಸ್ಟು ಒಂದು ಪಾತ್ರೆಗೆ ಹಾಲು ಹಾಕ್ಕೊತಾ ಇದ್ದೀನಿ. ಹಾಲು ಚೆನ್ನಾಗಿ ಕುದಿಬೇಕು. ಒಂದೆರಡು ಕುದಿ ಬತ್ತಿದಂಗೆ ನಾನು ಇದಕ್ಕೆ ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಇದನ್ನು ಹೈ ಫ್ಲೇಮಲ್ಲೇ ಮಾಡಬೇಕು, ಕೈನ ಬಿಡಬಾರ್ದು, ಹಂಗೆ ತಿರುಗ್ತಾನೇ ಇರಬೇಕು, ಇಲ್ಲ ತಳ ಹಿಡಿಯುತ್ತೆ. ಇದು ಚೆನ್ನಾಗಿ ಮಿಕ್ಸಪ್ ಆದಮೇಲೆ ಬಿಟ್ಬಿಡಬೇಕು. ನಾನು ಪ್ಲೇಟ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಮತ್ತು ಓಪನ್ ಮಾಡಿದಾಗ ಒಂದು ಕುದಿ ಬಂದಿದೆ ಇದಕ್ಕೆ. ಈಗ ನಾನು ಮತ್ತೆ ಅದನ್ನೆಲ್ಲ ಮಿಕ್ಸಪ್ ಮಾಡಿಕೊಂಡು ಇದಕ್ಕೆ ಶುಗರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಕುದೀತಿದ್ದಂಗೆ ಕೋವಾ ಇತ್ತಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಕೋವಾ ಅದರಲ್ಲಿ ಕರಗಬೇಕು, ಅಲ್ಲಿ ತನಕನೂ ತಿರಿತಾನೇ ಇರಬೇಕು ನಾವು ಒಂದು ಸೌಟಿನ ಸಹಾಯದಿಂದ. ಇಲ್ಲ ಅಂದರೆ ಅದು ತುಂಬ ತಳ ಹಿಡಿಯುತ್ತೆ, ಗಂಟು ಗಂಟು ಇರಲೇಬಾರ್ದು. ಈಗ ನಾನು ಕಲರ್ಗೋಸ್ಕರ ಸ್ವಲ್ಪ ಕೇಸರಿ ಬಣ್ಣ ಹಾಕ್ಕೊತಾ ಇದ್ದೀನಿ. ಅವೈಬಲ್ ಇದ್ದರೆ ಮಾತ್ರ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಮತ್ತು ಹಾಗೆ ತಿರಿತಾನೇ ಇದ್ದರೆ ಈಗ ಅದೆಲ್ಲ ಗಂಟೆಲ್ಲ ಕರಗಿದೆ. ಈಗ ದ್ರಾಕ್ಷಿ ಮತ್ತು ಗೋಡಂಬಿ ಹಾಕೋತಾ ಇದ್ದೀನಿ. ಇದನ್ನು ನಾವು ತುಪ್ಪದಲ್ಲಿ ಬೇಕಾದರೂ ಫ್ರೈ ಮಾಡಿ ಹಾಕ್ಕೋಬೋದು, ಇಲ್ಲ ನಾನು ಹಂಗೆ ಹಾಕ್ಕೋಬೋದು ಅಂದರೆ ಹಂಗೇನೂ ಹಾಕ್ಕೋಬೋದು. ಅದು ನಿಮ್ಗೆ ಸೇರಿದ್ದು, ನಾನು ಹಂಗೆ ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ಅದು ಗಟ್ಟಿ ಆಗೋ ತನಕನೂ ತಿರಿತಾ ಇದ್ದೀನಿ. ಒಂದು ಕನ್ಸಿಸ್ಟೆನ್ಸಿ ಬರೋ ತನಕನೂ ಚೆನ್ನಾಗಿ ಮಾಡಿ ತಿರಿಬೇಕು ನೋಡಿ ಈ ಥರ. ಈಗ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.